ಹುಡುಗಿ ಕನ್ನಡ ಸಿನಿಮಾಗೆ ಒಂದು ಅವರು ಕೊಡುಗೆ ತುಂಬ ಇದೆ. ಈ ಸಿನಿಮಾ ಗೆಲ್ಲಿಸ್ಬೇಕು ನೀವು. ಅದ್ಭುತವಾಗಿದೆ ಸಿನಿಮಾ, ನಾನು ಕೂಡ ನೋಡಿದೆ. ಸೊ ಭೈರಾದೇವಿ ಹಿಟ್ ಆಗುತ್ತೆ ಮ್ಯಾಮ್. ಸೊ ನೀವು ಸಿನಿಮಾಗಳು ಕೂಡ ಮಾಡ್ತಾನೆ ಇರಬೇಕು, ಓಕೆ?
ಖಂಡಿತವಾಗ್ಲು ಮೇಡಮ್. ಇವತ್ತು ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ ಮೇಡಮ್, ಏನು ಹೇಳ್ತೀರಾ?
ನಾನು ಕಂಟೆಸ್ಟೆಂಟ್ ಅಲ್ಲ
ಎರಡೇ ಮಾತಲ್ಲಿ. ಅಲ್ಲ, ನೀವು ಹೋಗಿದ್ರಲ್ವ ಮೇಡಮ್?
ಅಣ್ಣ.
ನೀವು ಹೋಗಿದ್ರಲ್ವಾ?
ಓ, ಬಿಗ್ ಬಾಸ್ ಅವರು ಎಷ್ಟು ಸತಿ ನನ್ನ ಕರ್ಕೋತಾರ ಮತ್ತೆ?
ಹೌದು. ಅಲ್ಲ, ಹೋಗಿರೋರ್ ಬಗ್ಗೆ ಏನು ಹೇಳ್ತೀರಾ?
ಓ, ಕರ್ಕೊಂಡ್ರೆ ಹೋಗ್ತೀರಾ?
ಏ ಇಲ್ಲ ಇಲ್ಲ, ಸಾಕು, ಒಂದೇ ಟೈಮ್ ಎಕ್ಸ್ಪೀರಿಯನ್ಸ್ ಸಾಕು.
ಹೋಗಿರೋರ್ ಬಗ್ಗೆ ಏನು ಹೇಳ್ತೀರಾ
ಈ ಸಲ ಸ್ವರ್ಗ ನರಕ ಅನ್ನೋದು ಬೇರೆ ಕಾನ್ಸೆಪ್ಟ್ ಇದೆ ಮೇಡಮ್.
ಸ್ವರ್ಗ ನರ್ಗ ಅವ್ರು ನಮಗ್ ತೋರಿಸ್ತಾ ಇದ್ರೆ ಸಾಕು ಟಿವಿಲಿ ನೋಡಿ. ಯಾಕಂದ್ರೆ ಮನೆಯಲ್ಲಿ ಪೇರೆಂಟ್ಸ್ಗಳು ನಮಗ್ ತೋರಿಸ್ತಾ ಇರ್ತಾರೆ ಸ್ವರ್ಗ ನರ್ಕ ಅಂತ. ಯಾವ ಚಾನಲ್ ಹಾಕೋಕ್ಕೂ ಬಿಡಲ್ಲ. ಆಮೇಲೆ ದಿನ ಒಂದೊಂದು ಸ್ಟೋರೀಸ್ ಹೇಳ್ತಾ ಇರ್ತಾರೆ, ಇವ್ರು ಹಿಂಗ್ ಮಾಡಿದ್ರು ಇವ್ರು ಗೊತ್ತಾ, ಅಯ್ಯೋ ಮಮ್ಮಿ ಯಾರು ನಂಗೆ ಗೊತ್ತಿಲ್ಲ ಅಂತ. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರೇ ಹೋಗಿರ್ಬೋದು, ಎಲ್ಲರಿಗೂ ಆಲ್ the very best. ನಿಮ್ಮ ಒಂದು ಬೆಸ್ಟ್ನ ಇದು ಮಾಡಿ, ಜಾಸ್ತಿ ಕಿತ್ತಾಡಬೇಡಿ, ಹೊಡೆದಾಡ್ಕೋಬೇಡಿ, ಆಮೇಲೆ ಹೇಟ್ರೆಡ್ ಫೀಲಿಂಗ್ ಮಾಡ್ಕೊಂಬೇಡಿ, ನ್ಯೂಟ್ರಲ್ ಆಗಿ ಕಂಪೋಸ್ಡ್ ಆಗಿ ಆಡಿ. ಬಿಗ್ ಬಾಸ್ ಅನ್ನೋದು ಒಂದು ವೆರಿ ಗುಡ್ ಪ್ಲ್ಯಾಟ್ಫಾರ್ಮು, ಒಂದು good experience, life time experience ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೂಡ ಹೋಗಿದ್ದೆ. ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗಷ್ಟೇ ಗೊತ್ತಿರುತ್ತೆ. ಎಲ್ಲರೂ ಹೇಳ್ತಾರೆ ಸ್ಕ್ರಿಪ್ಟ್ ಆಗಿಬಿಟ್ಟ, ಅದೆಲ್ಲ ಏನೂ ಇರಲ್ಲ, ಒಳಗಡೆ ಹೋದವ್ರಿಗಷ್ಟೇ ಗೊತ್ತಿರುತ್ತೆ ಆ ಎಕ್ಸ್ಪೀರಿಯನ್ಸು. ಸೊ ನಿಮ್ಗೆ ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಆ್ಯಂಡ್ ಅಲ್ಲಿಂದ ಬೆಟರ್ ಪರ್ಸನ್ ಆಗಿ ಬನ್ನಿ ಅಷ್ಟೇ.
ಮೇಡಮ್? ನಿಮ್ಗೆ ಯಾರನ್ನ ಗೊತ್ತಿರೋರು ಹೋಗಿದ್ದಾರಾ ಬಿಗ್ ಬಾಸ್ ಮನೆ ಒಳಗಡೆ? ನಿಮಗೆ ಗೊತ್ತಿರೋ ಥರ?
ಭವ್ಯ ಗೌಡ. ಸೊ ನನ್ನ ಬರ್ಡೇಗೂ ಬಂದಿದ್ದು. So that's what I got a message. ನಾನು ಬಿಗ್ ಬಾಸ್ ಹೋಗಕ್ಕೆ ಮುಂಚೆ ಅಂದರೆ ಬಂದಿರ್ಬೇಕು, ಮೇ ಬಿ ಅವ್ರ ಪೇರೆಂಟ್ಸ್ ಯಾರೋ ಸೆಂಡ್ ಮಾಡಿರಬೇಕು. ಸೊ ಭವ್ಯ ಗೌಡ ಹೋಗಿದ್ದಾರೆ, ನಮ್ಮ ಗೌಡ ಹುಡುಗಿ.
ಮೇಡಮ್, ಲಿಸ್ಟ್ ನೋಡಿದಾರೆ ಎಲ್ಲರೂ ಯಾರ್ಯಾರು ಬಂದಿದ್ದಾರೆ ಅಂತೇಳಿ. ಅದರಲ್ಲಿ ಸ್ಟ್ರಾಂಗ್ ಯಾರು ಅಂತೀರಾ?
ಇನ್ನೊಂದು ನನಗೆ ದೇವರ ನಿನ್ನ ಲಿಸ್ಟ್ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋದ್ರಲ್ಲಿ ಒಂದು ಹುಡುಗಿ ಹೋಗಿದ್ದಾಳೆ ಅಂತ ಗೊತ್ತು, Bhavya Gowda. I wish her a very very good luck. Keep rocking babe, okay? Come with a trophy. At least ಈ ಸತಿ ಆದರೂ ಹುಡುಗಿ ಗೆಲ್ಲಿ ಅಂತ ನಾನು ಆಶಿಸ್ತೀನಿ. ಆ್ಯಕ್ಚುಲಿ ಯಾವಾಗಲೂ ಹುಡುಗರದೇ ಜಯ ಇರುತ್ತಲ್ವ. 10 ಸೀಸನ್, ಒಂದು ಡೆಕೇಡ್ ಮುಗಿದೋಯ್ತು, ಒಂದೇ ಹುಡುಗಿ ಅವ್ರು ಗೆದ್ದಿದ್ದು. ಸೊ ಈ ಸೆಕೆಂಡ್ ಡೆಕೇಡ್ ಸ್ಟಾರ್ಟ್ ಆದಾಗ ಒಂದು ಹುಡುಗಿ ಗೆಲ್ಲಿ ಅನ್ನೋದು ನಾನು ಆಶಿಸ್ತೀನಿ. Thank you.